ಯಾರು ಬಾಯಿ ಮಾಡಬಾರ್ದು, ಪಂಕ ತಿರ್ಗಾತಾವ, ಮಾತು ಕೇಳಂಗಿಲ್ಲ. ಏನ ಏ ಅಳಬರ್ ನಿನಗೆ ಹೇಳತ್ತನ. ಅದಕ್ಕೆ ವೇದಿಕೆ ಮೇಲಿದ್ದಂಥ ಎಲ್ಲ ನಮ್ಮ ಮುನ್ಸಿಪಾಲ್ಟಿ ಅಧ್ಯಕ್ಷರಿಗೆ, ಅಧಿಕಾರಿಗಳಿಗೆ, ಗುತ್ತಿಗೆದಾರರಿಗೆಲ್ಲ ಸ್ವಾಗತ ಬಯಸುತ್ತಾ, ಇಡೀ ನಮ್ಮ ಮೂಡಲಗಿ ಗುರ್ಲಾಪುರ ಸುತ್ತಮುತ್ತ ಗ್ರಾಮದ ಆಗಮಿಸಿದಂಥ ಎಲ್ಲ ಹಿರಿಯರಿಗೆ ಮತ್ತೊಂದು ಸಲ ತಮಗೆಲ್ಲ ನಮಸ್ಕಾರ ಮಾಡುತ್ತಾ, ಸೊ ಗುರ್ಲಾಪುರ I B ಭಾಳ ದೊಡ್ಡ ಇತಿಹಾಸ ಅಂದ್ರೆ ಭಾಳ ಹಳೆ I B. ಎಲ್ಲರೂ ಗುರ್ಲಾಪುರ I B ಅಂತೇಳಿ ಎಲ್ಲರೂ ದೊಡ್ಡ ಅವಾಗೆಲ್ಲ ಚರ್ಚೆ ಆಗ್ತಿತ್ತು. ಅಂದ್ರೆ ಗುರ್ಲಾಪುರ I B ಭಾಳ ದೊಡ್ಡ ನಿಮ್ಮಿಂದ ಕಟ್ಟಿದ್ದು I B ಅಂತೇಳಿ. ಆದರೆ ಎರಡು ಸಾವಿರದ ನಾಲ್ಕರಾಗ ನಾವು ಎಮ್ ಎಲ್ ಎ ಆದ ನಂತರ ಆಮೇಲೆ ಬರಬರ್ತಂದ್ರೆ ಸೊ ಈ ಕಡೆ ಜಾಸ್ತಿ ನಮಗೆ ಅಂದ್ರೆ I B ಕಡೆ ಬಂದು ಇದು ಕೂಡಕ್ಕೆ ಆಗ್ತಿರಕ್ಕಿಲ್ಲ. ಅದಕ್ಕಂದ್ರೆ ಹಂಗೆ ಬರ್ ಸ್ವಲ್ಪ ಅಂದ್ರೆ I B ಭಾಳ ಹಾಳಾಕೋತ ಬರ್ತದೆ, ಅಂದ್ರೆ ಆಗುದಿಲ್ಲ. ಅದಕ್ಕೆ ನಮ್ಮ ಅಂದ್ರೆ ರಮೇಶ್ ಜಾರಕಿಹೊಳಿ ಅವ್ರು ನೀರಾವರಿ ಮಂತ್ರಿ ಇದ್ದಾಗ ಅವ್ರಿಗೆ ಹೇಳಿ ಸುಮಾರು ಐದು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿ ಆ ಅನುದಾನದಲ್ಲಿ ಭಾಳ ಸುಸಜ್ಜಿತವಾದಂಥ ಕಟ್ಟಡ ನಿರ್ಮಾಣ ಆಯಿತು. ಫರ್ನಿಚರ್ ಮಾಡೋಕ್ಕೊಂದೆಲ್ಲ ನಲ್ವತ್ತು ಅಂದ್ರೆ ಸುಮಾರು ಐದು ಕೋಟಿ ನಲ್ವತ್ತು ಲಕ್ಷ ರೂಪಾಯಿದೆಲ್ಲ ಭಾಳ ಚಂದ I B ಗುರ್ಲಾಪುರದಲ್ಲಿ ನಿರ್ಮಾಣ ಆಯಿತು. ಅದಕ್ಕಂದ್ರೆ ಈಗ ನೋಡಿ ಮೂಡಲಗಿ ತಾಲೂಕಾಯಿತು. ಯಾಕಂದ್ರೆ ಒಂದು ಯಾವ್ದಾರು ನಾವು ಸಭಾ ಮಾಡಬೇಕು ಇದು ಮಾಡ್ಬೇಕಂದ್ರೆ ಅಲ್ಲಿ ಯಾವ ಹಂಗೆ ಜಾಸ್ತಿ ಬಿಲ್ಡಿಂಗ್ ಇರಾಕಿಲ್ಲ. ಆದರೆ ಅಕಸ್ಮಾತ್ ನಾವು ಮೂಡಲ್ಗಿಂದ ಯಾವ್ದಾರು ಮೀಟಿಂಗ್ ಮಾಡ್ಬೇಕಂದ್ರೂ ಇನ್ನೊಂದು ಚಲೋ ಅಂತ I B ಆಯ್ತು, ಮೀಟಿಂಗ್ ಮಾಡೋಕೆ ಅನುಕೂಲ ಆಯ್ತು. ಅಂತ ಬೇರೆ ಬೇರೆ ಮತ್ತು ಬೇರೆ ಬೇರೆ ಯಾರೇ ಮೀಟಿಂಗ್ ಮಾಡ್ಬೇಕಂದ್ರೂ ಇಲ್ಲೆಲ್ಲ ಮೀಟಿಂಗ್ ಮಾಡೋಕ್ಕೊಂದು ಸಾರ್ವಜನಿಕ ಭಾಳ ಅನುಕೂಲ ಆಯ್ತು. ಅದಕ್ಕೆ ಎಲ್ಲ ಅಧಿಕಾರಿ ವರ್ಗದವರು ಭಾಳ ಎಲ್ಲರೂ ಸಹಕಾರ ಕೊಟ್ಟು ಇದನ್ನು ನಿರ್ಮಾಣ ಮಾಡೋಕೆ ಅವರು ಭಾಳ ಸಹಕಾರ ಕೊಟ್ಟು ಅವ್ರಿಗೆಲ್ಲ ಧನ್ಯವಾದ ಹೇಳ್ತೀನಿ. ಅದ್ರ ಜೊತೆಗೆ ನಮ್ಮ ಜೆ ಎನ್ ಶೆಟ್ ಅವರು, ಸುಧಾಕರ್ ಶೆಟ್ಟರು ಬಿಲ್ಡಿಂಗ್ ಭಾಳ ಚಲೋ ಕಟ್ಟಿದಾರೆ. ನೀವೆಲ್ಲ ಅಡ್ಡಾಡಿ ನೋಡಿರ್ಬೋದು, ಎಲ್ಲ ನೋಡ್ರಿ. ಮತ್ತೆಲ್ಲ ಕೆಲವೊಂದು ನಮ್ಮ ಮೂಡಲಗಿ ಮಂದೆಲ್ಲ ಸ್ವಲ್ಪ ನಮ್ಮ ಮ್ಯಾಗ ನಾರಾಜ್ ಆಗಿದ್ರು, I B ಜಲ್ದಿ ಕಟ್ವಾರು, ಅವ್ರಿಗೆಲ್ಲ ಅಡಚಣೆ ಆಗತ್ತೈತೆ. ಯಾಕಂದ್ರೆ ಕಟ್ವಾರ ಅಂತೇಳಿ, ಯಾಕಂದ್ರೆ ಸಂಜೆಗೆಲ್ಲ ಇತ್ತ ಬರ್ತೀರ ಅವ್ರೆಲ್ಲರೂ. ಅದಕ್ಕೆ ಒಟ್ಟ ನಾವು ಕಟ್ವಾರ ಅನ್ನತ್ತಿರು. ಅದಕ್ಕೆ ಮೂಡಲಗಿ ಹಿರಿಯರಿಗೆ ಅದಕ್ಕೆ ವಿಶೇಷ ಇದೊಂದು ಅಂದ್ರೆ ಭಾನುವಾರ ಲೋಕಾರ್ಪಣೆ ಮಾಡಿದ್ವಿ. ಮೂಡಲ್ಗಿಯರೆಲ್ಲ ಲೀಡರ್ಗಳು ಸಂಜೆಗೆ ಇಲ್ಲೇ ಬರ್ರಿ, ಕೂಡ್ರಿ, ಮೀಟಿಂಗ್ ಮಾಡ್ರಿ, ಎಲ್ಲ ಚಲೋ ಆಗ್ತೈತಿ. ಅದಕ್ಕೆ I B ರೈತರಿಗೆ ಎಲ್ಲ ನಮ್ಮ ಜನಕ್ಕೆ ಅಧಿಕಾರಿಗಳಿಗೆ ಅನುಕೂಲ ಆಗಲಿ. ಅದಕ್ಕೆ I B ಇವತ್ತು ನಾವು ಲೋಕಾರ್ಪಣೆ ಮಾಡ್ತಾ ಇದ್ವಿ. ಆಗಸ್ಟ್ ಇಪ್ಪತ್ತೈದನೇ ತಾರೀಕು ಒಂದು ತಾಲೂಕು ಮಟ್ಟದ ಗೋಕಾಕ್ ಮೂಡಲಗಿ ತಾಲೂಕದ ಒಂದು ದೊಡ್ಡ ಸಭೆ ಎಲ್ಲ ಆಫೀಸರ್ ಇಲ್ಲೇ ಮಾಡ್ತೀವಿ. ಅದಕ್ಕೆ ತಮ್ಗೆಲ್ಲರಿಗೂ ಭಗವಂತ ಒಳ್ಳೇದಾಗಲಿ. ಈ ಸಮಾರಂಭ ನಮ್ಮನ್ನೂ ಕರೆದು ಸತ್ಕಾರ ಮಾಡಿದಕ್ಕೆ ಎಲ್ಲರಿಗೂ ಧನ್ಯವಾದ ಹೇಳಿ, ತಮಗೆಲ್ಲ ಧನ್ಯವಾದ ಹೇಳಿ ನನ್ನ ಮಾತು ಮುಗಿಸ್ತೀನಿ.